ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ನೀವೇನಾದ್ರೂ ಪದವಿಯನ್ನು ಮುಗಿಸ್ಕೊಂಡು ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಯಾವುದಾದ್ರೂ ಉದ್ಯೋಗವನ್ನ ಹುಡುಕ್ತಾ ಇದ್ದೀರಿ ಅಂತಂದ್ರೆ, ಅಥವಾ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ನಿಮ್ಮದೇ ಕನಸಿನ ಹುದ್ದೆಯನ್ನ ಮಾಡಬೇಕು ಅನ್ನುವಂತಹ ಆಸೆ, ಆಸಕ್ತಿ, ಅಭಿಲಾಷೆ ನಿಮ್ಮಲ್ಲೇನಾದ್ರೂ ಇದ್ರೆ ಖಂಡಿತವಾಗಿಯೂ ನಿಮ್ಮ ಕನಸಿಗೆ ರೆಕ್ಕೆಯನ್ನ ಕಟ್ಟಿ ಪೋಷಿಸುವ ಕೆಲಸವನ್ನ ಯುವಜಯ ಸಂಸ್ಥೆ ಮಾಡ್ತಾ ಇದೆ. ಹೌದು, ಯುವಜಯ ಸಂಸ್ಥೆಯ ಕರಿಯರ್ ಕನೆಕ್ಟ್ ಕಾರ್ಯಕ್ರಮದಡಿಯಲ್ಲಿ 14ನೇ ಬ್ಯಾಚ್ಗೆ ಇದೀಗ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕಾರ್ಪೊರೇಟ್ ವೃತ್ತಿ ಜೀವನವನ್ನ ಮುಂದುವರಿಸಬೇಕು ಅನ್ನುವಂತಹ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಎಲ್ಲಾ ಕೌಶಲ್ಯಗಳನ್ನು ಕಲಿಸಿ, ಜೊತೆಗೆ ಈ ಜಾಬ್ ರೆಡಿನೆಸ್ ಟ್ರೈನಿಂಗ್ ಅನ್ನ ಪ್ರೊವೈಡ್ ಮಾಡಿ ನಿಮ್ಮ ಕನಸಿನ ಹುದ್ದೆಯನ್ನು ಪಡೆಯುವುದಕ್ಕೆ ಯುವಜಯ ಸಂಸ್ಥೆ ಸಾಥ್ ನೀಡ್ತಾ ಇದೆ. ಮೂರು ಪ್ರಮುಖ ಕ್ಷೇತ್ರಗಳಲ್ಲಿ ಯುವಜಯ ಸಂಸ್ಥೆ ತನ್ನ ಕಾರ್ಯಕ್ರಮವನ್ನ ವಿಸ್ತರಿಸ್ತಾ ಇದೆ. ವಿಶೇಷವಾಗಿ ಪ್ರೊಫೆಷನಲ್ ಇಂಗ್ಲಿಷ್ ಕಮ್ಯುನಿಕೇಶನ್ ಇರಬಹುದು, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇರಬಹುದು, ಹಾಗೆ ಜಾಬ್ ರೆಡಿನೆಸ್ ಸ್ಕಿಲ್ಸ್ ಇರಬಹುದು. ಈ ಮೂರು ಆಯಾಮಗಳಲ್ಲಿ ನಿಮ್ಮನ್ನ ತರಬೇತುಗೊಳಿಸಿ ನಿಮಗೊಂದು ಉದ್ಯೋಗವನ್ನ ಕೊಡಿಸುವಂತಹ ಕೆಲಸವನ್ನ ಯುವಜಯ ಸಂಸ್ಥೆ ಮಾಡ್ತಾ ಇದೆ. ಏನಿದು ಯುವಜಯ ಸಂಸ್ಥೆಯ ಈ ಒಂದು ಕರಿಯರ್ ಕನೆಕ್ಟ್ ಕಾರ್ಯಕ್ರಮ, ಹೇಗಿದು ವರ್ಕ್ ಮಾಡುತ್ತೆ, ಈ ಪ್ರೋಗ್ರಾಮ್ನ ಮಾಡೆಲ್ ಹೇಗಿದೆ ಅನ್ನುವಂಥ ವಿವರಗಳನ್ನ ನೋಡ್ತಾ ಹೋಗುದಾದ್ರೆ, ಈ ಒಂದು ಜಾಬ್ ರೆಡಿನೆಸ್ ಸ್ಕಿಲ್ 10 ವಾರಗಳ ಕಾಲ ನಡೆಯುತ್ತೆ. 10 ವಾರಗಳ ಕಾಲ ನೀವು ವಾರಕ್ಕೆ 5 ದಿನಗಳು, ದಿನಕ್ಕೆ ಕನಿಷ್ಠ 4ರಿಂದ 5 ಗಂಟೆಗಳ ಕಾಲ ನೀವು ಈ ಒಂದು ಸಮಯವನ್ನು ಕೊಡಬೇಕಾಗತ್ತೆ. ನೀವು ಟ್ರೈನಿಂಗ್ ಅನ್ನ ಮುಗಿಸಿದ ನಂತರ ಬೆಂಗಳೂರಿನಲ್ಲಿ ಜಾಬ್ ಅನ್ನು ಕೊಡಿಸುವಂತಹ ಕೆಲಸವನ್ನ ಕೂಡ ಈಗ ಯುವಜಯ ಸಂಸ್ಥೆ ಮಾಡ್ತಾ ಇದೆ. ಇದಕ್ಕೆ ಯಾವುದೇ ಶುಲ್ಕವನ್ನು ನೀವು ಕೊಡಬೇಕಾಗಿರೋದಿಲ್ಲ. ಇದು ಯಾವುದೇ ಶುಲ್ಕವನ್ನು ನಿಮ್ಮಿಂದ ಅಪೇಕ್ಷೆ ಮಾಡುವಂತಹ ಒಂದು NGO ಕೂಡ ಅಲ್ಲ. ಹಾಗಾಗಿ ನಿಮಗೆ ಬೆಂಗಳೂರಿನಲ್ಲಿ ನೀವು ವಾಸ್ತವ್ಯಕ್ಕಾಗಿ 3,000 ರೂಪಾಯಿನ ಮಾತ್ರ ಇಲ್ಲಿ ಕೊಡಬೇಕಾಗುತ್ತೆ. ಇನ್ನುಳಿದಂತೆ ನಿಮಗೆ ಜಾಬ್ ರೆಡಿನೆಸ್ ಟ್ರೈನಿಂಗ್ ಇರಬಹುದು, ಪ್ರಾಬ್ಲಮ್ ಸಾಲ್ವಿಂಗ್ ಆಪ್ಟಿಟ್ಯೂಡ್ ಸ್ಕಿಲ್ಸ್ ಇರಬಹುದು, ಅಥವಾ ಇಂಟರ್ವ್ಯೂ ಸ್ಕಿಲ್ಸ್ ಇರಬಹುದು. ಜಾಬ್ ರೆಡಿನೆಸ್ಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಒಂದು ತರಬೇತಿಗೆ ನಿಮ್ಮಿಂದ ಯಾವುದೇ ಶುಲ್ಕವನ್ನ ಇಲ್ಲಿ ಪಡೆಯುವುದಿಲ್ಲ. ಜೊತೆಗೆ ಇದು ಆನ್ಲೈನ್ ಮೂಲಕ ಕೊಡ್ತಾ ಇರುವಂತಹ ತರಬೇತಿ ಆಗಿದ್ರಿಂದ ನೀವು ಮನೆಯಿಂದನೇ ಆರಾಮಾಗಿ ನಿಮ್ಮ ಮೊಬೈಲ್ ಆಗಿರಬಹುದು ಅಥವಾ ಲ್ಯಾಪ್ಟಾಪ್ ಇರಬಹುದು ಅಥವಾ ಡೆಸ್ಕ್ಟಾಪ್ ನ ಮೂಲಕ ನೀವು ಆರಾಮಾಗಿ ಎಲ್ಲಿಂದ ಬೇಕಾದರೂ ತರಗತಿಗೆ ಹಾಜರಾಗಬಹುದು. ಮತ್ತೆ ನೀವು ಪ್ರತಿದಿನ 3 GB ನಿಮಗೆ ಒಂದು ಡೇಟಾ ಕೂಡ ಅವಶ್ಯಕತೆ ಇರುತ್ತೆ. ಆ ಒಂದು ಡೇಟಾವನ್ನ ನೀವು ಇಟ್ಕೊಂಡು ಇನಫ್ ಇರುವಂತಹ ಡೇಟಾದ ಮೂಲಕ ನೀವು ಆರಾಮಾಗಿ ಮೊಬೈಲ್ನ ಮೂಲಕ ಕೂಡ ಈ ತರಬೇತಿಗೆ ಜಾಯಿನ್ ಆಗಬಹುದು. ಯುವಜಯ ಸಂಸ್ಥೆ ಆರಂಭ ಆಗಿ 2 ವರ್ಷಗಳಾಯಿತು. 2 ವರ್ಷಗಳಲ್ಲಿ ಆಕ್ಸೆಂಚರ್ ಇರಬಹುದು, ಒರಾಕಲ್ ಇರಬಹುದು, ಇನ್ಫೋಸಿಸ್ ಇರಬಹುದು, ವಿಪ್ರೋ ಇರಬಹುದು, JP Morgan ಇರಬಹುದು, ನಾರ್ದರ್ನ್ ಟ್ರಸ್ಟ್ ಇರಬಹುದು, ವೆಲ್ಸ್ ಫಾರ್ಗೋ, ಐರನ್ ಮೌಂಟೇನು ಇತ್ಯಾದಿ ಸಾಕಷ್ಟು ಕಂಪನಿಗಳಲ್ಲಿ 300ಕ್ಕೂ ಅಧಿಕ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಆದ್ಯತೆಯಾಗಿ ತೆಗೆದುಕೊಂಡು ಇವರು ಇದೀಗ ಅವರೆಲ್ಲರನ್ನ ಕೂಡ ಈ ರೀತಿಯಾದಂತಹ ಟಾಪ್ ಕಂಪನಿಗಳಲ್ಲಿ ಪ್ಲೇಸ್ಮೆಂಟ್ ಮಾಡಿ ಕೂಡ ಕೊಟ್ಟಿದ್ದಾರೆ. ಸೊ ಹೀಗಿರುವಾಗ ಗಮನಿಸ್ತಾ ಇದ್ರಿ, ಬೇರೆ ಬೇರೆಯಾದಂತಹ ಒಂದಿಷ್ಟು ಜನ ಈಗಾಗಲೇ ತರಬೇತಿಯನ್ನು ಪಡೆದಂತವರು ಕಾರ್ತಿಕ್ ಅನ್ನೋರು ಇರಬಹುದು, ರಂಜಿತಾ ಅನ್ನೋರು ಇರಬಹುದು, ಲಾವಣ್ಯ ಅನ್ನೋರು ಇರಬಹುದು, ಸಿಂಧು ಅನ್ನೋರು ಇರಬಹುದು, ಐಶ್ವರ್ಯ ಇರಬಹುದು. ಇವರೆಲ್ಲರೂ ಕೂಡ ವಿವಿಧ ಜವಾಬ್ದಾರಿಗಳನ್ನು ಕಾರ್ಪೊರೇಟ್ ಸೆಕ್ಟರ್ ನಲ್ಲಿ ಈಗಾಗಲೇ ಮಾಡ್ತಾ ಇರುವಂತದ್ದು. ಸೊ ಯುವಜಯ ಫೌಂಡೇಶನ್ ನ ಕರಿಯರ್ ಕನೆಕ್ಟ್ ಕಾರ್ಯಕ್ರಮದಡಿಯಲ್ಲಿ ಪ್ರತಿ ಬ್ಯಾಚ್ ನಲ್ಲೂ ಕೂಡ ಈ ಒಂದು ಪ್ರೊಸೆಸ್ ನಡೀತಾನೆ ಇರುತ್ತೆ. ಇದೀಗ 14ನೇ ಬ್ಯಾಚ್ಗೂ ಕೂಡ ಅರ್ಜಿನ ಆಹ್ವಾನಿಸಿದ್ದಾರೆ. 14ನೇ ಬ್ಯಾಚು ಮುಂಬರುವ ಫೆಬ್ರವರಿ 12ನೇ ತಾರೀಕಿನಿಂದ ಆರಂಭ ಆಗುತ್ತೆ. ನೀವೇನಾದ್ರೂ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಜಸ್ಟ್ ಯಾವುದೇ ಡಿಗ್ರಿಯನ್ನ ಪಾಸ್ ಆಗಿರಬಹುದು, BA, BCom, BSc, BBA, MA, MCom, MSc, MBA ಯಾವುದೇ ಡಿಗ್ರಿ ಇರಬಹುದು. ನೀವು ಆರ್ಥಿಕವಾಗಿ ಹಿಂದುಳಿದು ಗ್ರಾಮೀಣ ಪ್ರದೇಶದವರಾಗಿದ್ರಿ ಅಂತಂದ್ರೆ ಡೆಫಿನೆಟ್ಲಿ ಈ ಕಾರ್ಯಕ್ರಮ ನಿಮ್ಗೆ ಹೆಲ್ಪ್ ಆಗುತ್ತೆ. ಫ್ರೀ ಆಫ್ ಕಾಸ್ಟ್ ಇರುತ್ತೆ, ಯಾವುದೇ ಶುಲ್ಕವನ್ನ ಕೊಡಬೇಕಾಗಿರೋದಿಲ್ಲ. ನೀವು ತರಬೇತಿಗೆ ಜಾಯಿನ್ ಆಗಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ WhatsApp ಸಂಖ್ಯೆಗೆ ನೀವು ಒಂದು ಹಾಯ್ ಅಂತ ಮೆಸೇಜ್ ಹಾಕಿ ಕಾರ್ಯಕ್ರಮದ ಕುರಿತಾಗಿ ಎಲ್ಲ ಮಾಹಿತಿಗಳು ಕೂಡ ಸಿಗುತ್ತೆ. ನೀವು ನಿಮ್ಮ ಇಷ್ಟದ ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ಸಾಕಷ್ಟು ಅಟೆಂಪ್ಟ್ ಗಳನ್ನ ಕೂಡ ಇಲ್ಲಿ ಕೊಡಬಹುದು. ಬೆಂಗಳೂರಿನಲ್ಲಿ ನೀವು ನಿಮ್ಮದೇ ಆದಂತಹ ಉದ್ಯೋಗವನ್ನು ಹುಡ್ಕೊಳ್ಳೋದಕ್ಕೆ ನಿಮಗೆ ಎಲ್ಲಾ ಕಡೆನೂ ಕೂಡ ನೀವು ಸರ್ವೈವ್ ಆಗೋದಕ್ಕೆ ಪೂರಕವಾದ ಜಾಬ್ ರೆಡಿನೆಸ್ ಸ್ಕಿಲ್ ಗಳನ್ನ, ಕಮ್ಯುನಿಕೇಶನ್ ಸ್ಕಿಲ್ ಅನ್ನ ಕಲಿಸುವಂತಹ ಕೆಲಸವನ್ನ ಇದೀಗ ಈ ಯುವಜಯ ಸಂಸ್ಥೆ ಮಾಡ್ತಾ ಇದೆ. ಸೊ ನೀವೇನಾದ್ರೂ ಒಬ್ಬ ಕಾರ್ಪೊರೇಟ್ ಸೆಕ್ಟರ್ ನಲ್ಲಿ ಕೆಲಸ ಮಾಡಬೇಕು ಅನ್ನುವಂತಹ ಆಸ್ಪಿರೆಂಟ್ ಆಗಿದ್ರಿ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ಈ ಒಂದು ಸಂಸ್ಥೆ ಹೆಲ್ಪ್ ಮಾಡುತ್ತೆ. ಸೊ ಈ ಕುರಿತಾದ ಇನ್ನಷ್ಟು ವಿವರಗಳಿಗಾಗಿ, ಕಾರ್ಯಕ್ರಮದ ಕುರಿತು ತಿಳಿಯೋದಕ್ಕಾಗಿ ಡಿಸ್ಕ್ರಿಪ್ಷನ್ ನಲ್ಲಿರುವಂತಹ ಲಿಂಕ್ ಅನ್ನ ಬಳಕೆ ಮಾಡ್ಕೊಳ್ಬಹುದು. ಹಾಗೆ ಡಿಸ್ಕ್ರಿಪ್ಷನ್ ನಲ್ಲಿರುವಂತಹ WhatsApp ಸಂಖ್ಯೆಯನ್ನು ಕೂಡ ನೀವು ಸಂಪರ್ಕಿಸಬಹುದು. ಯುವಜಯ ಸಂಸ್ಥೆಯ ಕಡೆಯಿಂದ 2 ತಿಂಗಳು ಜಾಬ್ ರೆಡಿನೆಸ್ ತರಬೇತಿಯನ್ನು ಪಡೆದು ವಿವಿಧ ಹುದ್ದೆಗಳಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಕೇಳೋಣ.
Hi everyone, myself Shambhu. I have completed my graduation from Karnataka University, Dharwad, and now I am working in Delhi Rounds as a process associate. 2 months Yuvajaya Career Connect program helped me a lot in improving my confidence, communication skills, interpersonal skills and everything. I would like to thank my mentors Manasa ma'am, Priya ma'am, Vinita ma'am and Gayatri ma'am. They played a very crucial role in duration of the 2 months and they helped me to bring my potential into the bench. And I would like to thank Girki sir and Karthik sir for bringing this wonderful Yuvajaya Foundation and this training program for the rural people like us. And I would like to thank Soumya ma'am for helping us to improve our English communication skills. Friends, do utilize the training program and put your 100% in these 2 months. Thank you, Yuvajaya Foundation. Thank you.
Hello everyone, I am Ranjita Hegde. I have completed BCom at MES College of Commerce, Sirsi. As soon as I completed my degree, I joined Yuvajaya Foundation. The program helped me to be successful by improving my communication skills, confidence, analytical skills and problem solving skills. Now I am working at WNS Global Service, Bangalore. I am greatly thankful to Yuvajaya Foundation for provided me the best experience and opportunity. Thank you, Yuvajaya Foundation.
Yuvajaya ಸಂಸ್ಥೆ ನಡೆಸುವಂತಹ ಈ ಕರಿಯರ್ ಕನೆಕ್ಟ್ ಕಾರ್ಯಕ್ರಮ ಸಂಪೂರ್ಣ ಆನ್ಲೈನ್ನಿಂದ ಕೂಡಿದ್ದು, ಆನ್ಲೈನ್ ಮೂಲಕ ಹೇಗೆ ತರಗತಿಗಳು ನಡೀತಾವೆ, ಹೇಗೆ ಬದಲಾವಣೆಗಳಾಗುತ್ತೆ ವಿದ್ಯಾರ್ಥಿಗಳಲ್ಲಿ ಅನ್ನುವಂತಹ ಒಂದು ಝಲಕ್ ಇಲ್ಲಿದೆ.
I I am Radha. I am born in Kurnool district, Adoni, Andhra Pradesh. My mother is from Andhra Pradesh. My father is from Karnataka. But now I am in Hospete Taluk, Vijayanagara district, Kamlapur.
Okay.
Then coming to my family, my mother, father and my sister and me is there.
Are there. Is means one, are means many.
Are there.
And in Snapchat we send some pics, so it generates the data, and we put some likes and comments to the YouTube videos or any pics. It generates more data. This big data has some types: structured data, unstructured data and semi-structured.